ಮೂವತ್ತು ನಲ್ವತ್ತು ವರ್ಷದಿಂದ ನೋಡ್ತಾ ಇರೋ ಫ್ಯಾಮಿಲಿ. ಯಾವುದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ಏನೂ ಗೊತ್ತಿಲ್ಲ. ಮೂರು ಅಣ್ಣ ತಮ್ಮನಿಗೆ ಒಂದೇ ತಂಗಿ ಅವರು. ಒಳ್ಳೆ ಫ್ಯಾಮಿಲಿ. ಫ್ಯಾಮಿಲಿ ಬಗ್ಗೆ ಏನೂ ಇದಿಲ್ಲ.
ಅವರಿಗೆ ಅಂದರೆ ಎಷ್ಟು ಮಕ್ಕಳಿದ್ರು, ಎಷ್ಟು ಹುಡುಗಿಯರು, ಒಬ್ಬ ಒಬ್ಬ ಹುಡುಗ ಅಂತ, ಅವರೇನು ಮನೆ ಹೊರಗೆ ಆಡ್ ಆಡ್ತಿರುವಂಥ ಸಂದರ್ಭದಲ್ಲಿ ಇದು ಕೃತ್ಯ ನಡೆದಿದೆ ಅಂತ ಏನು ಮಾಹಿತಿ?
ಅವರಿಗೆ ನಾಲ್ಕು ಮಕ್ಕಳು. ಒಂದು ಗಂಡು ಮಗ ಈಗ ಬೆಂಗಳೂರಲ್ಲಿ ಇದ್ದಾರೆ, ಅವರು ಬರ್ತಾ ಇದ್ದಾರೆ. ಅವರ ಹಸ್ಬೆಂಡು ಸೌದಿ ಅರೇಬಿಯಾ ರಿಯಾದಲ್ಲಿದ್ದಾರೆ. ಸಣ್ಣ ಮಗು ಒಂದು ಎಂಟು ವರ್ಷದ್ದು ಇಲ್ಲೇ ಈ ಕಾಂಪೌಂಡಲ್ಲಿ ಆಡ್ತಾ ಇತ್ತು ಎಂಟು ಗಂಟೆಗೆ. ಮತ್ತೆ ಸಡನ್ ಮನೆ ಒಳಗೆ ಹೋಗುವಾಗ ಒಂದು ಮರ್ಡರ್ ಆಗಿದೆ. ಎಂಟು ಗಂಟೆ ತನಕ ಇಲ್ಲೇ ಏಳುವರೆ ಎಂಟು ಗಂಟೆ ತನಕ ಈ ಕಾಂಪೌಂಡಲ್ಲೇ ಆಡ್ತಾ ಇತ್ತು.
ಹಾಂ, ಹೌದು. ಅಂದರೆ ಘಟನೆ ಸ ನಡೆದ ಸಂದರ್ಭದಲ್ಲಿ ಅವರು ಒಬ್ಬರು ಬಂದಿದ್ರಾ ಅಥವಾ ಏನಾದರೂ ಗುಂಪಾಗಿ ಬಂದಿದ್ರಾ ಅಂತ ಕೃತ್ಯ ನಡೆಸುವಾಗ?
ಇಲ್ಲ, ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ಬಹಳಲ್ ಒಟ್ಟು ಮಾಸ್ಕ್ ಹಾಕಿ ಬಂದಿದ್ರು ಅಂತ ಇದ್ದಾರೆ. ಎಷ್ಟಂತ ಗೊತ್ತಿಲ್ಲ ಇನ್ನು. ಅದು ಪೊಲೀಸ್ ತನಿಖೆ ಮತ್ತು ಅವರು ಅಕ್ಕಪಕ್ಕದವ್ರಿಗೆ ಕೇಳಿದ ಮೇಲೇ ಗೊತ್ತಾಗೋದು. ನಾವು ಇಲ್ಲಿ ಬರುವಾಗ ಲೇಟ್ ಆಗಿದೆ.
ಹಾಂ.
ಅವ್ರ ಮನೆಯಲ್ಲಿ ಮೂರು ಮಕ್ಕಳು, ತಾಯಿ ಮತ್ತು ಅವರ ಅತ್ತೆ ಮಕ್ಕಳಿದ್ದರು. ಅತ್ತೆ ಬಾತ್ರೂಮಲ್ಲಿ ಇದ್ದರು. ಅವರಿಗೆ ಈಗ ಹಾಸ್ಪಿಟಲ್ ಅಡ್ಮಿಟ್ ಮಾಡಿ. ಅವ್ರ ಟೋಟಲ್ ಐದು ಜನ ಇದ್ದರು, ನಾಲ್ಕು ಮರ್ಡರ್ ಆಗಿದೆ, ಒಬ್ಬರು ಹಾಸ್ಪಿಟಲ್ ಅಡ್ಮಿಟ್ ಮಾಡಿ.
ಆಟೋ ಡ್ರೈವರು ಆಟೋದಲ್ಲಿ ಹೋಗುವಾಗ ನಿಲ್ಲಿಸಿದ್ರು ನನ್ನನ್ನು ಅಲ್ಲಿ ಹೂವಿನ ಮಾರ್ಕೆಟ್ ಹತ್ರ. ಅಲ್ಲಿ ಪ್ರ ತೃಪ್ತಿ ಲೇಔಟ್ ಹತ್ರ ಬಿಡಿ ಅಂತ ಹೇಳಿ ಅಲ್ಲಿ ಅವರನ್ನು ಇಲ್ಲಿ ಕರ್ಕೊಂಡ್ಬಂದು ಫಸ್ಟ್ ಗೇಟ್ ಹತ್ರನೇ ಬಿಟ್ಟೆ. ನಾನು ಮೀಟರ್ ಚಾರ್ಜ್ ಬಾಡಿಗೆ ತಗೊಂಡು ಸೀದಾ ಮತ್ತೆ ವಾಪಸ್ ಹೋದೆ.
ಹ್ಮ್.
ವಾಪಸ್ ಹೋಗಿ ಹದಿನೈದು ನಿಮಿಷ ಆಗಿದೆ, ಸಂತಕಟ್ಟೆಗೆ ಪುನಃ ಬಂದಿದೆ ಆ ಜನ, ಆ ವ್ಯಕ್ತಿ ಬಂದಿದ್ದಾರೆ, ನಮ್ಮ ಸ್ಟ್ಯಾಂಡಿಗೆ ಬಂದಿದ್ದಾರೆ.
ವ್ಯಕ್ತಿ. ಹಾಂ. ಹ್ಮ್.
ನಮ್ಮದು ಅಲ್ಲಿ ಕ್ಯೂ ಸಿಸ್ಟಮ್. ಇನ್ನೊಬ್ಬರು ರಿಕ್ಷಾದಲ್ಲಿ ಹತ್ತಿದ್ರು. ಆಗ ನಾನು ಅವ್ರ ಹತ್ರ ಹೇಳಿದೆ, ನಾನು ನೀವು ನಿಲ್ಲಿ ಕೇಳಿದರೆ ನಾನು ನಿಲ್ತಿದ್ದೆ, ನಮಗೆ ವಿಷಯ ಎಂತ ಗೊತ್ತಿಲ್ಲ ಅಲ್ಲ, ನಿಲ್ಲಿ ಕೇಳಿದರೆ ನಿಲ್ತಿದ್ದೆ ನಾನು, ಪರವಾಗಿಲ್ಲ ಪರವಾಗಿಲ್ಲ ಅಂತ ಆ ರಿಕ್ಷಾದಲ್ಲಿ ಹತ್ತಿದ್ರು. ಹತ್ತಿ ಹೋಗುವಾಗ ಸ್ಪೀ ಫಾಸ್ಟ್ ಹೋಗಿ ಅಂತ ಹೇಳಿದರು. ಅದಕ್ಕೆ ಆವಾಗ ಅವನು ಹೇಳಿದ, ಈಗ ಟ್ರಾಫಿಕ್ ಎಲ್ಲ ಪ್ರಾಬ್ಲಮ್ ಇಲ್ಲ, ಫಾಸ್ಟ್ ಎಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ, ನಮ್ಮ ಲಿಮಿಟಲ್ಲಿ ಹೋಗುದು ಅಂತ ಹೇಳಿ ಹೋದರು. ಹೋದೊಂದು ಅರ್ಧ ಗಂಟೆ ಒಳಗೆ ನಮ್ಮ ಇನ್ನೊಬ್ಬರು ರಿಕ್ಷಾದವರು ಫೋನ್ ಮಾಡಿ ನನಗೆ, ನೀವು ಎಲ್ಲಿಗೆ ಬಿಟ್ಟದ್ದು, ಅಲ್ಲಿ ಈ ಥರ ಇನ್ಸಿಡೆನ್ಸ್ ಆಗಿದೆ ಅಂತ ಹೇಳಿದರು.
ಹಾಂ.
ಅದು ಅದೇ ಒಂದು ಗೊತ್ತು ನಮಗೆ, ಮತ್ತೆ ಎಂತ ವಿಷಯ ಗೊತ್ತಿಲ್ಲ.
ಟೈಮಿಂಗ್ ಹೇಗೆ ಅದು?
ಟೈಮಿಂಗ್ ಅಂದರೆ ಒಂದು ಸಾಧಾರಣ ನಾನು ಬಿಟ್ಟದ್ದು ಎಂಟೂವರೆಯಿಂದ ಒಂಬತ್ತು ಗಂಟೆ ಒಟ್ಟು, ಅವನು ವಾಪಸ್ ಬಂದದ್ದು ಒಂಬತ್ತು ಗಂಟೆವರೆಗೆ ಒಳಗೆ.
ಕನ್ನಡ ಮಾತಾಡಿದ್ದಾನೆ.
ಮಾಸ್ಕ್
ಹದಿನೈದು ನಿಮಿಷದಲ್ಲಿ ವಾಪಸ್ ಬಂದಿದ್ದಾನೆ ಅವನು.
ಹಾಂ, ಅಲ್ಲಿ ಇಲ್ಲಿಂದ ಇಲ್ಲಿಂದ ಸಂತೆಕಟ್ಟೆಗೆ ತುಂಬ ದೂರ ಇಲ್ಲ, ಇಲ್ಲಿ ಹೇಗೆ ಹೋಗಿದ್ದಾನೆ?
ಹದಿನೈದು ಹದಿನೈದು ಅವನು ಬೈಕಲ್ಲಿ ಇಳ್ದಿದ್ದಾನೆ ಅಲ್ಲಿ ಬಂದು, ಟೂ ವೀಲರಲ್ಲಿ ಬಂದಿದ್ದಾನೆ ಅಲ್ಲಿ.
ಹಾಂ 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 ಹಾಂ.
ಹೌದು, ಬೇರೆಯವ್ರ
ಬೇರೆಯವ್ರ ಬೈಕಲ್ಲಿ.
ಒಂದು ಎಷ್ಟು ಎಷ್ಟು ಏಜ್ ಆಗಿರ್ಬೋದು ಸಾಧಾರಣ?
ಬೈಕಲ್ಲಿ. ಏಜ್ ಒಂದು ನಲ್ವತ್ತು ನಲ್ವತ್ತೈದು ವರ್ಷ ಆಗ್ಬೋದು.
ಹೇಗಿದೆ ನೋಡಲಿಕ್ಕೆ ಅಂತ?
ಬಿಳಿಯಾಗಿ, ಮಂಡೆ ಫುಲ್ ಟಕ್ಲು ಬೋಳ್ ಮಂಡೆ, ಮತ್ತೆ ಫುಲ್ ಮಾಸ್ಕ್ ಹಾಕಿದೆ, ಬ್ರೌನ್ ಕಲರ್ ಇದು, ಅಂದರೆ ವೈಟ್ ವೈಟ್ ಆಗಿ ಅದೊಂಥರ ಆಕಾಶ ನೀಲಿ ಟೈಪ್ ಒಂಥರ.
ಹಾಂ ಹಾಂ, ಬೋಳು. ಹಾಂ, ಮಾಸ್ಕ್ ಹಾಕಿದ್ರು. ಹಾಂ ಹಾಂ ಹಾಂ,
ಫುಲ್ ಇಲ್ಲಿ ಫುಲ್ ಕವರ್, ಇಲ್ಲಿ ಮುಖ ಎಂತ ಕಾಣುದಿಲ್ಲ, ಖಾಲಿ ಕಣ್ಣು ಮಾತ್ರ ಕಾಣ್ತದೆ.
ಬರುವಾಗಲೂ ಹಾಗೆ ಇದ್ದ.
ಹಾಗಿದ್ದ.
ಹಾಂ
ಒಂದು ಬ್ಯಾಗ್ ಮತ್ತೆ ಒಂದು ಸಣ್ಣದು ಬೆನ್ನಿಗೆ ಹಾಕೊಳ್ಳೋದು ಒಂದು ಬ್ಯಾಗ್ ಇತ್ತು, ಕಪ್ಪು ಕಲರ್ ಬ್ಯಾಗ್.
ನಾವಿಲ್ಲಿ ಮಾತಾಡೋ ಥರವೇ ಕನ್ನಡ ಅಥವಾ ಬೆಂಗಳೂರು ಸೈಡ್?
ಅಲ್ಲ, ಬ್ಯಾಂಗ್ಳೂರ್ ಸೈಡ್ ಕನ್ನಡ ಇತ್ತು ಆ ಥರ ಇಲ್ಲ ಇಲ್ಲ. ನಾನು ರೋಡ್ ಮಿಸ್ ಆಗಿ ಅಲ್ಲಿ ಹೋದೆ, ಅಲ್ಲಿ ಆ ರೋಡಿಗೆ. ಅವನೇ ಬೋರ್ಡ್ ತೋರಿಸಿ ಇಲ್ಲಿ ಇಲ್ಲಿ ಅಂತ ಹೇಳಿದ ಅವನೇ. ಇಲ್ಲಿ ಬಂದು ಅವನಿಗೆ ಫಸ್ಟ್ ತೃಪ್ತಿ ಲೇಔಟ್ ಅಲ್ಲಿ ಇದೆ, ಬೋರ್ಡ್ ಅಲ್ಲಿ ಇದೆ, ಅಲ್ಲಿ ಟರ್ನ್ ಮಾಡಿ ಅಂತ ಹೇಳಿದೆ.
ಅವನಿಗೆ ಗೊತ್ತುಂಟು ಈ ಏರಿಯಾ.
ಹಾಂ
ಮತ್ತೆ ಅಲ್ಲಿ ಫಸ್ಟ್ ಮನೆ ಹತ್ರ ನಿಲ್ಲದು, ಗೇಟ್ ಹತ್ರ ಇಳಿಯುವಾಗ ಅಲ್ಲಿ ಒಳಗೆ ಒಂದು ಹುಡುಗ ನಿಂತ್ಕೊಂಡಿದ್ದ, ಬಿಳಿ ಬಿಳಿ ಟಿ ಶರ್ಟ್ ಹಾಕಿ.
ಹಾಂ ಹಾಂ ಹಾಂ
ಅವನು ಅಲ್ಲಿ ಬಾಗಿಲು ಓಪನ್ ಮಾಡಿ, ಓಪನ್ ಇತ್ತು ಬಾಗಿಲು.
ಹಾಂ,
ನಾನು ಎಂತ ಅಲ್ಲಿ ತಿರುಗಿಸ್ಲಿಕ್ಕೆ ಆಗುದು, ನಾನು ರಿವರ್ಸ್ ಬಂದೆ ಸೀದಾ ಇಲ್ಲಿವರೆಗೆ ರಿವರ್ಸ್ ಬಂದು ಸೀದಾ ಹೋದೆ.
ಇಲ್ಲಿವರೆಗೆ.
ಕನ್ನಡ ಕನ್ನಡವ ತುಳುವ?
ಹಾಂ, ಕನ್ನಡ ಮಾತಾಡ.
ಕನ್ನಡ.
ಹೌದು, ನನ್ನ ಹೆಸರು ಶ್ಯಾಮ್.
ನಿಮ್ಮ
ನೇಜರ್ ನೇಜರ್
ಮಾಡುವ.
ಬೇರೆ ಬೇರೆ ಕೊಡಮೆ ಫುಲ್ ಬ್ಯಾಗ್.
ಅಂಕಿತ್.
ತನಿಖೆ ಆದಷ್ಟು ಬೇಗನೆ ಮುಗಿಸಿ ಆಮೇಲೆ ಉಳಿದ ಡೀಟೇಲ್ಸ್ ಅನ್ನು ನಾವು
ಏನಾದ್ರು ಅನಿಸ್ತಾ ಸರ್, ಈಗ ಚಿನ್ನ ಆ ಥರ ಏನಾದ್ರು ತಗೊಂಡು ಹೋದ್ರೆ ಅದಕ್ಕೋಸ್ಕರ ಮಾಡಿರ್ಬೋದು ಅಥವಾ ಏನೋ ಪರ್ಸನಲ್ ಇರ್ಬೋದು?
ಸದ್ಯಕ್ಕೆ ಆ ಥರ ಏನು ಕಾಣ್ತಾ ಇಲ್ಲ. ಬರೀ ಸ್ಟ್ಯಾಬಿಂಗ್ ತರ ಕಾಣ್ತಾ ಇದೆ. ಏನೋ ಪರ್ಸನಲ್ ಎನಿಟಿ ಇರಬಹುದು ಎಂದು ಅನಿಸ್ತಾ ಇದೆ. ಬಟ್ ಡೀಟೇಲ್ ಇನ್ವೆಸ್ಟಿಗೇಷನ್ ಮಾಡಿ ಫೈನಲ್ ಆಗಿ ಏನು ಬರ್ತದೋ ಅದನ್ನು ಕೇಳಿ ನಾವು
ಫ್ಯಾಮಿಲಿ ಮ್ಯಾಟ್ರ್ ಅನಿಸ್ತದೆ ಸರ್.
ಅಷ್ಟು ಹೇಳಕ್ ಬರ್ತ ಅಂದರೆ ಅಷ್ಟು ಮೆಟೀರಿಯಲ್ ಇಲ್ಲ. ಈಗ ಏನು ಮನೆಯಲ್ಲಿ ಎಂದು ಯಾವುದು ಪ್ರಾಪರ್ಟಿ ಸದ್ಯಕ್ಕೆ ಹೋಗಲಿಲ್ಲ ಎಂದು ಅನಿಸ್ತಾ ಇದೆ. ಸೊ ಆ ಕಾರಣಕ್ಕೆ ಮರ್ಡರ್ ಆಗಿರೋದು ಚಾನ್ಸಸ್ ಬಹಳ ಕಡಿಮೆ ಇದೆ. ಇತರ ಕಾರಣಗಳನ್ನು ನಾವು ಡೀಟೇಲ್ ಆಗಿ ವೆರಿಫೈ ಮಾಡಿದ ಮೇಲೆ.
ಮಕ್ಕಳು ಇಲ್ಲೇ
ಮನೆಯಲ್ಲಿ ಬೇರೆ ಯಾರು ಇಲ್ಲ. ಅಕ್ಕಪಕ್ಕದವರು ಬಂದು ಕೂಗಾಡಿದ್ದು ನೋಡಿದ ಮೇಲೆ ಈ ತರ ಘಟನೆ ಆಗಿದ್ದು ಕಂಡು ಬಂತು. ಸುಮಾರು ಒಂದು ಹತ್ತು ಗಂಟೆಗೆ ಪೊಲೀಸ್ ಮಾಹಿತಿ ಬಂತು. ಬೇಗ ಬಂದು ಎಲ್ಲ ಸ್ಪಾಟ್ ಸೆಕ್ಯೂರ್ ಮಾಡಿ ಎಲ್ಲ ವೆರಿಫೈ ಮಾಡ್ತಾ ಇದ್ವಿ. ಆದಷ್ಟು ಬೇಗನೆ ಈ ಕೇಸ್ದು ಇನ್ವೆಸ್ಟಿಗೇಷನ್ ಅನ್ನು ಮುಕ್ತಾಯ ಮಾಡಿ.
ಮಕ್ಕಳು ಇಲ್ಲೇ ಇರುವವರು ಸರ್, ಮಕ್ಕಳು ಇಲ್ಲೇ ಇರುವವರು ಅಥವಾ
ಸರ್, ಯಾರಾದ್ರು ಬಂಧಿಸಿದ್ದೀರಾ ಸರ್?
ಇಲ್ಲೇ
ಬೆಂಗಳೂರಿಂದ ಏನೋ ಬಂದಿದ್ರ?
ಅವರು ಬೇರೆ ಬೇರೆ ಕಡೆ ಕೆಲಸ ಮಾಡುವವರು ಎಂದು ಗೊತ್ತಾಗಿದೆ. ಬಟ್ ಒಬ್ಬರು ಮನೆಯಲ್ಲೇ ಇರೋರು, ಇಬ್ಬರು ಮನೆಯಲ್ಲೇ ಇರೋರು, ಒಬ್ಬರು ಮಂಗಳೂರಿನಲ್ಲಿ ಕೆಲಸ ಮಾಡುವವರು ಎಂದು ಪ್ರಿಲಿಮಿನರಿ ಮಾಹಿತಿ ಇದೆ. ಅದನ್ನು ನಾವು ಡೀಟೇಲ್ ಆಗಿ ಎನ್ಕ್ವೈರಿ ಮಾಡ್ತೀವಿ. ಇದರ ಮಕ್ಕಳ ಮೇಲೆ ಏನು ದ್ವೇಷದಿಂದ ಬಂದಿದ್ದಾರಾ ಅಥವಾ ಆ ಲೇಡಿ ಮೇಲೆ ಏನು ದ್ವೇಷದಿಂದ ಬಂದಿದ್ದಾರಾ ಅದನ್ನು ವೆರಿಫೈ ಮಾಡ್ತೀವಿ.
ಮಗು ಆಟ ಆಡ್ತಾ ಇತ್ತ ಸರ್ ಹೊರಗೆ, ಅದು ಒಳಗೆ ಹೋದ?